Welcome to Mananda Panchal YouTube channel. Very good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ಇವತ್ತು ಮಂಗಳವಾರ ದಿನ ಹೆಂಗೆ ಹೋಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತು ತುಂಬ ಅಂದರೆ ತುಂಬ ಕೆಲಸ ಇದೆ ನೋಡ್ರಿ. ಹೆಂಗಾಗಿದೆ ಮನೆಯೆಲ್ಲ, ತಿಪ್ಪೆ ಇದೆ. ಎರಡು ಎರಡು ಬಕೆಟ್ ಬಟ್ಟೆ ಇದೆ. ಬಟ್ಟೆ ಗಿಟ್ಟೆ ಎಲ್ಲ ಒಗೆದು ಮತ್ತೆ ಸಿಗ್ತೀನಿ ನಿಮಗೆ. ನೋಡಿರಿ, ಎಷ್ಟು ತಿಪ್ಪೆ ಮಾಡಿದ್ದಾರೆ ನಮ್ಮ ಮನೆಯಲ್ಲಿ. ಮಕ್ಳಿಗಿಂತ ಮಕ್ಕಳು. ಪಾತ್ರೆ ತೊಳೆದೆ ಈಗ ಜಸ್ಟು. ಬಟ್ಟೆ ಗಿಟ್ಟೆ ಎಲ್ಲ ಒಕ್ಕೊಂಡು ಬಂದು ಮತ್ತೆ ಸಿಗ್ತೀನಿ ಫ್ರೆಂಡ್. ಆರೋಗ್ಯಕರವಾದ ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ ನೋಡಿ. ಸಾಂಬಾರಿಗೆ ಬೇಳೆ ಕುದಿಸಿಟ್ಟಿದ್ದೀನಿ, ಒಗ್ಗರಣೆ ಹಾಕಬೇಕು. ಈ ಕಡೆ ಒಗ್ಗರಣೆ ಹಾಕಿದ್ದೀನಿ ಪಲ್ಯಗೆ, ಕ್ಯಾರೆಟ್ ಪಲ್ಯಗೆ. ಇನ್ನು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಪಲ್ಯ ಸಾಂಬಾರು ಮಾಡ್ಕೊತ ಪೂಜೆನೂ ಮಾಡ್ಕೊಬೇಕು. 1 ಗಂಟೆಗೆ ಊಟಕ್ಕೆ ಬರ್ತಾರೆ ಅವರು. ಸೊ ಊಟಕ್ಕೆ ಬರೋಷ್ಟಿಗೆ ಅಡುಗೆ ಮಾಡಿರ್ಬೇಕಲ್ರಿ. ಇನ್ನು ಚಪಾತಿ ಮಾಡಬೇಕು. ತುಂಬ ಕೆಲಸ ಇರುತ್ತೆ ನೋಡಿರಿ. ಈ ಕಡೆ ಪಲ್ಯನೂ ಕುದೀತಾ ಇದೆ ನೋಡ್ರಿ, ಆಗಿದೆ ಪಲ್ಯನೂ ಕೂಡ. ಪಲ್ಯನೂ ರೆಡಿಯಾಗಿದೆ. ಈ ಕಡೆ ನೋಡಿ, ಸಾಂಬಾರು ಘಮ್ ಅಂತ ಇದೆ ನೋಡ್ರಿ. ಇವಾಗ ಸಾಂಬಾರು ರೆಡಿಯಾಗಿದೆ ನೋಡ್ರಿ. ಅಂದರೆ ಇವ್ರಿಗೆ ತಿಳಿ ಸಾಂಬಾರು ಇಷ್ಟ, ತಿಳಿ ಸಾಂಬಾರು ಮಾಡಿದ್ದೀನಿ ನಾನು. ಸ್ವಲ್ಪನೇ ಬೇಳೆ ಬೇಳೆ ಹಾಕಿದ್ದೀನಿ ಟೀ ಕುಡಿಯೋ ಕಪ್ಪಲ್ಲಿ. ಸಖತ್ತಾಗಿರುತ್ತೆ ಇವ್ರಿಗೆ, ರಸಮ್ ಥರ ಇಷ್ಟ. ಎಷ್ಟು ಘಮ ಘಮ ಅಂತ ಇದೆ ನೋಡಿ. ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನು ಚಪಾತಿ ಹಿಟ್ಟು ಕಲಿಸ್ಬೇಕು. ನಮ್ಮ ಮನೆಗೆ ಊಟಕ್ಕೆ ಬಿಸಿ ಬಜ್ಜಿ, ನೆಕ್ಸ್ಟ್ ಸಾಂಬಾರು, ನೆಕ್ಸ್ಟ್ ಪಲ್ಯ, ಕ್ಯಾರೆಟ್ ಪಲ್ಯ, ರೈಸ್, ಸಕ್ಕರೆ, ತುಪ್ಪ, ಚಪಾತಿ, ಹಾಲು. ಬರ್ರಿ ನಮ್ಮ ಮನೆಗೆ ಊಟಕ್ಕೆ. ಎಲ್ಲರೂ ಬನ್ರಿ ಊಟಕ್ಕೆ. ಬರ್ರಿ ಊಟ ಮಾಡಮ್ರಿ. ಎರಡು ಚಪಾತಿ ತೊಗೊಂಡಿದ್ದೀನಿ, ಬಜ್ಜಿ ತೊಗೊಂಡಿದ್ದೀನಿ, ಕ್ಯಾರೆಟ್ ಪಲ್ಯ ತೊಗೊಂಡಿದ್ದೀನಿ, ಸಾಂಬಾರು ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ. ಬರ್ರಿ ಊಟ ಮಾಡೋಣ್ರಿ, ಎಲ್ಲರೂ ಬನ್ನಿರಿ. ಹಂಗೆ ಹೊಟ್ಟೆ ಹಸಿತಾ ಇದೆ. ಗೋಧಿ ತರಕ್ಕೆ ಹೋಗ್ತಾ ಇದ್ರು ನೋಡ್ರಿ. ಟೈಮು 7:30 ಆಗೈತಿ. 7:30ಏನು ಎಷ್ಟು? 7, ಹ್ಞೂ, 7:30 ಆಗೈತಿ. ಗೋಧಿ ತರಕ್ಕೆ ಹೋಗ್ತಾ ಇದ್ರು ನೋಡ್ರಿ. ಬರ್ರಿ.